ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಕೆ ಪಿ ಟಿ ಸಿ ಎಲ್ನಲ್ಲಿ ಹುದ್ದೆಗಳ ವರ್ಗೀಕರಣ ಮತ್ತು ಹುದ್ದೆಗಳ ಶ್ರೇಣಿ, ಯಾವ ಒಂದು ಹುದ್ದೆ ಅತಿಯಾದ ಶ್ರೇಷ್ಠ ಮತ್ತು ಯಾವ ಒಂದು ಹುದ್ದೆ ಸ್ಟೆಪ್ ಬೈ ಸ್ಟೆಪ್ ಇದೆ ಮತ್ತು ನೀವು ಜೂನಿಯರ್ ಪವರ್ ಮ್ಯಾನ್ ಮತ್ತು ಅಥವಾ ಸ್ಟೇಷನ್ ಪರಿಚಾಲಕ ಹುದ್ದೆಗೆ ಸೇರ್ಪಡೆ ಆದರೆ ನೀವು ಯಾವ ಒಂದು ಹುದ್ದೆವರೆಗೂ ಹೋಗಿರ್ಬೋ ಹೋಗ್ಬೋದು, ಎಷ್ಟು ವಯಸ್ಸಾಗ ಸರ್ವಿಸ್ ಇದ್ದರೆ ಅಲ್ಲಿಗೆ ಹೋಗ್ಬೋದು ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಇಂಚ್ ಇಂಚಾಗಿ ಮಾಹಿತಿಯನ್ನು ನೀಡಲಿದ್ದೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾಯಿರಿ. ಏಕೆಂದರೆ ಇಂತಹ ಒಂದು ಹೊಸ ವಿನೂತನ ವಿಷಯಗಳ ಬಗ್ಗೆ ತಿಳಿಸಿಕೊಡ್ತೇನೆ. ನೋಡಿ ಸ್ನೇಹಿತರೆ, ಈ ಒಂದು ಕೆ ಪಿ ಟಿ ಸಿ ಎಲ್ನಲ್ಲಿ ಅತ್ಯಂತ ಕಿರಿಯ ಹುದ್ದೆನೇ ಜೂನಿಯರ್ ಪವರ್ ಮ್ಯಾನ್ ಅಥವಾ junior station attender. Junior power man field work ಇರುತ್ತೆ, ಆದರೆ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಹುದ್ದೆ ಹುದ್ದೆಯು ಸ್ಟೇಷನ್ನಲ್ಲಿ ವರ್ಕ್ ಇರುತ್ತೆ. ಆ ಸ್ಟೇಷನ್ ಪರಿಚಾಲಕ ಮತ್ತು ಪವರ್ ಮ್ಯಾನ್ ಎರಡು ಹುದ್ದೆಗಳು ಸೇಮ್, ಕ್ವಾಲಿಫಿಕೇಷನ್ ಸೇಮ್, ಅಪ್ಲಿಕೇಶನ್ ಇದು ಏನು ಸ್ಯಾಲ್ರಿ ಸೇಮ್, ಎಲ್ಲ ಗ್ರೇಡ್ ಸೇಮ್, ಎಲ್ಲ ಸೇಮ್ ಇರುತ್ತೆ. ಆದರೆ ವರ್ಕ್ ಮಾತ್ರ ಬೇರೆ ಬೇರೆ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು, ಜೂನಿಯರ್ ಪವರ್ ಮ್ಯಾನ್ ಅತಿ ಕಿರಿಯ ಹುದ್ದೆ. ಇದಕ್ಕಿಂತ ಕೆಳಗಡೆ ವರ್ಕರ್ಸ್ ಅಂತ ಬರುತ್ತೆ, ಅವು ಪ್ರೈವೇಟ್ ಇರ್ತಾರೆ, ಗೌರ್ಮೆಂಟ್ ಯಾರೂ ಇರೋದಿಲ್ಲ. ಇದಕ್ಕಿಂತ ಕೆಳಗೆ ಪ್ರೈವೇಟ್ ಸೆಕ್ಟರ್ನಿಂದ ವರ್ಕರ್ಸ್ ಜಾಯಿನ್ ಮಾಡಿಸ್ಕೊಂಡಿರ್ತಾರೆ. ಈ ಒಂದು ಸ್ಟೆಪ್ ಬೈ ಸ್ಟೆಪ್ ನೋಡ್ಕೋಬೇಕಾದ್ರೆ ಮೊದಲನೇದಾಗಿ ಜೂನಿಯರ್ ಪವರ್ ಮ್ಯಾನ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಇದು ಮೇಲೆ ಹೋಗಿದೆ. ಜೂನಿಯರ್ ಸ್ಟೇಷನ್ ಅಟೆಂಡರ್ ಮತ್ತು ಜೂನಿಯರ್ ಪವರ್ ಮ್ಯಾನ್ ಅತ್ಯಂತ ಕಿರಿಯ ಒಂದು ಹುದ್ದೆ ಆಗಿದೆ, ಗ್ರೂಪ್ ಡಿ ಲೆವೆಲ್ ಹುದ್ದೆ ಆಗಿದೆ. ಈ ಗ್ರೂಪ್ ಡಿ ಲೆವೆಲ್ ಅಂತ ಅಂದ್ಕೊಂಡು ಭಾಳ ಜನ ಕೇರ್ಲೆಸ್ ಮಾಡ್ತಾರೆ. ಈ ಒಂದು ಹುದ್ದೆ ಬಹಳ ಇಂಪಾರ್ಟೆಂಟ್, ಏಕೆಂದರೆ ಕಡಿಮೆ ವಯಸ್ಸಿನಲ್ಲಿ ಇಪ್ಪತ್ತರಿಂದ ಇಪ್ಪತ್ತ ನಾ ಕೆಲವೊಂದು ಹುಡುಗರು ಹತ್ತೊಂಬತ್ತು ಏಜ್ವರೆಗೂ ಸೆಲೆಕ್ಟ್ ಆಗಿದ್ದಾರೆ. ಈಗೇನು ಫಿಸಿಕಲ್ ನಡೀತಾ ಇದೆಯಲ್ಲ, ಹತ್ತೊಂಬತ್ತು ಏಜ್ನಿಂದ ಸುಮಾರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಏಜ್ವರ ಇದ್ದವರು ಕೂಡ, ಒಳಗಡೆ ಇದ್ದವರು ಕೂಡ ಈ ಒಂದು ಹುದ್ದೆಗೆ ಸೆಲೆಕ್ಟ್ ಆಗಿದ್ರಿ. ಅವರು ಏನಾದರೂ ಪೂರ್ತಿಯಾಗಿ ಆರ್ಡರ್ ಕಾಪಿಯಾಗಿ ಸೆಲೆಕ್ಟ್ ಆದರೆ ಒಂದು ಒಳ್ಳೆಯದಂತಹ ಹುದ್ದೆಗೆ ಹೋಗ್ಬೋದು, ಇಂಜಿನಿಯರ್ ಹುದ್ದೆವರೆಗೂ ಹೋಗ್ಬೋದು ಎನ್ ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ, ಕೊನೆಯವರೆಗೂ ನೋಡಿ. ಜೂನಿಯರ್ ಸ್ಟೇಷನ್ ಅಟೆಂಡರ್ ಮತ್ತು ಜೂನಿಯರ್ ಪವರ್ ಮ್ಯಾನ್ ಈ ಒಂದು ಹುದ್ದೆ ಟೆಂತ್ ಲೇ ಬೇಸ್ ಮ್ಯಾಗಿರುತ್ತೆ. ಈ ಟೆಂತ್ ಇರೋದ್ರಿಂದ ಇದಕ್ಕೆ ಗ್ರೂಪ್ ಡಿ ಹುದ್ದೆ ಅಂತ ಕರಿತಾ ಇದ್ದಾರೆ. ಇದಕ್ಕೆ ಸ್ಯಾಲ್ರಿ ಬಂದು ಮೂರು ವರ್ಷವರೆಗೂ ನಿಗದಿತ ಸ್ಯಾಲ್ರಿ ಇರುತ್ತೆ, ಹದಿನೇಳು ಸಾವಿರ, ಹತ್ತೊಂಬತ್ತು ಸಾವಿರ, ಇಪ್ಪತ್ತೊಂದು ಸಾವಿರ. ಅದಾದ ನಂತರ ನಿಮಗೆ ಬೇಸಿಕ್ ಸ್ಯಾಲ್ರಿ ತ ತ ಮೂವತ್ತು ಸಾವಿರದಿಂದ ಬೇಸಿಕ್ಕಾಗಿ ಅಲಯನ್ಸ್ಗಳು ಸೇರಿಕೊಂಡು ನಲ್ವತ್ತು ಸಾವಿರವರೆಗೂ ಸಿಗುತ್ತೆ ಅಂತ ಈ ಒಂದು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ ಸ್ಯಾಲ್ರಿ ಬಗ್ಗೆ. ಅವು ಅದ್ರ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡಿದ್ದೇನೆ ಹೇಗೆ ಬರುತ್ತೆ ಅಂತ, ಅದು ಹೋಗಿ ನೀವು ನೋಡ್ಬೋದು ವಿಡಿಯೋ.
ಇದಾದ ನಂತರ ಜೂನಿಯರ್ ಸ್ಟೇಷನ್ ಅಟೆಂಡರ್ ಅಥವಾ ಜೂನಿಯರ್ ಪವರ್ ಮ್ಯಾನ್ ಆದ ನಂತರ ಇಲ್ಲಿದೆ ನೋಡಿ, Graduate & Technician Apprentice, ಅಂದರೆ ಟೆಕ್ನಿಷಿಯನ್ ಟೆಕ್ನಿಷಿಯನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅದು ವೇಕೆನ್ಸೀಸ್ ಇದ್ದು ವಾಸ ಇದ್ದು ಅವು. ಕ್ವಾಲಿಫಿಕೇಷನ್ ಡಿಪ್ಲೊಮಾ ಆಗಿರಬೇಕು, ಡಿಪ್ಲೊಮಾ ಆ್ಯಂಡ್ ಡಿಗ್ರಿ ಇಂಜಿನಿಯರಿಂಗ್ ಆಗಿರುತ್ತೆ. ಇದಕ್ಕಿಂತ ಮೊದಲು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ ಬರುತ್ತೆ ನೋಡಿ ಸ್ನೇಹಿತರೆ. ಸಾರಿ, ಇಲ್ಲಿ ಜೂನಿಯರ್ ಸ್ಟೇಷನ್ ಅಟೆಂಡರ್ ಮತ್ತು ಜೂನಿಯರ್ ಪವರ್ ಮ್ಯಾನ್ ಆದ ನಂತರ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ ಬರುತ್ತೆ. ಆ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ group C level. Group C level ಅಂದರೆ ನಿಮ್ಗೆ ಗೊತ್ತು, ಕರ್ನಾಟಕ ಸರ್ಕಾರ ಮಾನ್ಯತೆ ಮಾಡಿದ group A B C D ಅಂತ ಅದರಲ್ಲಿ ಹುದ್ದೆಗಳ ಶ್ರೇಣಿ ವರ್ಗೀಕರಣ ಆಗಿರುತ್ತೆ. ಜೂನಿಯರ್ ಅಸಿಸ್ಟೆಂಟ್ ಒಂದು ಗ್ರೂಪ್ ಸಿ ಹುದ್ದೆ ಆಗಿರೋದು ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರ ಅಂತ ಕೊಟ್ಟಿದ್ದಾರೆ. ಆದರೆ ಸೆವೆಂತ್ ಪೇಯಲ್ಲಿ ಭಾಳಷ್ಟು ಇಂಪ್ರೂವ್ ಆಗಿದೆ, ಹತ್ತು ಸಾವಿರಕ್ಕಿಂತ ಹದಿನೈದು ಸಾವಿರಕ್ಕಿಂತ ಹೆಚ್ಚಾಗಿದೆ. ಸ್ಟೇಷನ್ ಅಟೆಂಡರ್ ಮತ್ತು ಪವರ್ ಮ್ಯಾನ್ ಹುದ್ದೆಗೆ ಸೆಲೆಕ್ಟ್ ಆದರೆ ನೆಕ್ಸ್ಟ್ ಪ್ರಮೋಷನ್ ಆಗೋದೇ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ. ಅದಾದ ನಂತರ Graduate & Technician Apprentice ಅಂತ ಬರುತ್ತೆ. ಇದು ಸೆಕೆಂಡ್ ಪಿ ಯು ಸಿಯಲ್ಲಿ ಡಿಪ್ಲೊಮಾ ಮಾಡಿರ್ತಾರೆ, ಅಂದರೆ ಮೂರು ವರ್ಷ ಡಿಪ್ಲೊಮಾ ಮಾಡ್ತಾರೆ. ನಮ್ಮ ಸ್ಟೇಟ್ ಗೌರ್ಮೆಂಟ್ನಲ್ಲಿ ಎರಡು ವರ್ಷ ಪಿ ಯು ಸಿ ಇರುತ್ತೆ, ಆದರೆ ಡಿಪ್ಲೊಮಾ ಮೂರು ವರ್ಷ ಇರೋದ್ರಿಂದ ಈ diploma with degree diploma with degree ಇದ್ದರೆ ಗ್ರ್ಯಾಜುಯೇಟ್ ಟೆಕ್ನಿಷಿಯನ್ ಅಪ್ರೆಂಟಿಸ್ ಆಗಿರುತ್ತೆ. ಈ ಹುದ್ದೆವರೆಗೂ ನೀವು ಹೋಗ್ಬೋದು, ಇನ್ನೂ ಮೇಲೆ ಹೋಗ್ಬೋದು ನೀವು ಕಡಿಮೆ ವಯಸ್ಸಿನಲ್ಲಿ ಸೆಲೆಕ್ಟ್ ಆದರೆ. ಗೊತ್ತಾಯ್ತಲ್ಲ ಸ್ನೇಹಿತರೆ? ನೆಕ್ಸ್ಟ್ ಬರೋದೇ ಜೂನಿಯರ್ ಇಂಜಿನಿಯರಿಂಗ್. ಜೂನಿಯರ್ ಇಂಜಿನಿಯರ್ ನೀವು ನೋಡ್ಬೋದು, ಜೈ ಜೈ ಬಂದ ಜೈ ಬಂದ ಅಂತೇಳಿ ಹಳ್ಳಿಗಳಲ್ಲಿ ನೀವು ನೋಡ್ಬೋದು. ಜೈ ಬಂದ ಅವನೇ ಭಾಳ ಫೇಮಸ್. ಅಂದರೆ ಎಲೆಕ್ಟ್ರಿಕಲ್ ಈ ಒಂದು ಬೋರ್ಡ್ನಲ್ಲಿ ಜೆ ಇ ಭಾಳ ವರ್ಕ್ ಇರುತ್ತೆ. ಭಾರಿ ಪೋಸ್ಟ್ ಇದು, ಒಂದು ಒಳ್ಳೆ ಪೋಸ್ಟು, ಒಳ್ಳೆ ಸ್ಯಾಲ್ರಿ ಇರುತ್ತೆ. ನೋಡಿ ಅಲ್ಲಿ ಇಪ್ಪತ್ತಾರು ಸಾವಿರದ ಎರಡುನೂರ ಎಪ್ಪತ್ತರಿಂದ ಅರವತ್ತೈದು ಸಾವಿರದ ಇಪ್ಪತ್ತರವರೆಗೂ ಅಲ್ಲಿ ಕೊಟ್ಟಿದ್ದಾರೆ. ಆದರೆ ಸೆವೆಂತ್ ಪೇಯಲ್ಲಿ Karnataka state government seventh pay commission ಏನು ಇದು ಯಾರ್ದು ಡಾಕ್ಟರ್ ಕೆ ಸುಧಾಕರ್ ರಾವ್ರವರ ನೇತೃತ್ವದಲ್ಲಿ ರಚನೆ ಆಯ್ತಲ್ಲ, ಆ ಒಂದು ವರದಿ ಮೂಲಕ ಇಂಪ್ರೂವ್ ಆಗಿದೆ ಸ್ಯಾಲ್ರಿ, ಕ ತಕ್ಕ ತಕ್ಕ ಮಟ್ಟಿಗೆ ಇಂಪ್ರೂವ್ ಆಗಿದೆ. ಜೂನಿಯರ್ ಇಂಜಿನಿಯರ್ ಆದ ನಂತರ ಅಸಿಸ್ಟೆಂಟ್ ಇಂಜಿನಿಯರಿಂಗ್ ಬರುತ್ತೆ. ಇದು ಇವು ಜೂನಿಯರ್ ಇಂಜಿನಿಯರ್ ಮತ್ತು ಅಸಿಸ್ಟೆಂಟ್ ಇಂಜಿನಿಯರ್ಗೆ ಕ್ವಾಲಿಫಿಕೇಷನ್ ಎಲೆಕ್ಟ್ರಿಕಲ್ ಸಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಇರುತ್ತೆ. ಮತ್ತು ಜ ಅಸಿಸ್ಟೆಂಟ್ ಇಂಜಿನಿಯರ್ ಅಂದರೆ ಒಂದು ಒಂದು ತಾಲೂಕಿನ ಅಧೀನದಲ್ಲಿ ಬರುತ್ತೆ, ತಾಲೂಕಿನ ಇನ್ನೊಂದು ಪೋಸ್ಟ್ ಇರುತ್ತೆ, ಅದರ ಅಧೀನದಲ್ಲಿ ಬರುತ್ತೆ ಇದು ಅಸಿಸ್ಟೆಂಟ್ ಇಂಜಿನಿಯರಿಂಗ್. ಇದನ್ನು ಕೂಡ ಒಳ್ಳೆ ಸ್ಯಾಲ್ರಿ ಇದೆ, ಸುಮಾರು ಎಂಬತ್ತು ಸಾವಿರಕ್ಕಿಂತ ಅಧಿಕ. ಈಗ ಬೇಸಿಕ್ ಸ್ಯಾಲ್ರಿನೇ ಐವತ್ತು ಸಾವಿರ ಐವತ್ತೈದು ಸಾವಿರ ಇದೆ, ಅರವತ್ತು ಸಾವಿರವರೆಗೂ ಸರ್ವಿಸ್ ಮ್ಯಾಗೆ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ನೋಡಿ ಸ್ನೇಹಿತರೆ, ಇದು ಕನ್ಫ್ಯೂಸ್ ಆದರೆ ನಾ ಹೇಳ್ತೇನೆ ನೋಡಿ. ಮೊದಲನೇದಾಗಿ ನೀವು ಜೂನಿಯರ್ ಪವರ್ ಮ್ಯಾನ್ ಅಥವಾ ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗೆ ಸೆಲೆಕ್ಟ್ ಆದರೆ.
ಅದಾದ ನಂತರ ಮೂರು ವರ್ಷ ವೃತ್ತಿ ತರಬೇತಿ ಆದ ನಂತರ ಒಂದು ನಾಲ್ಕರಿಂದ ಐದು ವರ್ಷದವರೆಗೂ ಯಾವುದೇ ಪ್ರಮೋಷನ್ ಆಗುವುದಿಲ್ಲ. ಏಳೆಂಟು ವರ್ಷವರೆಗೂ ಪ್ರಮೋಷನ್ ಆಗಿರುವುದಿಲ್ಲ. ನಿಮ್ಮ ಒಂದು ವರ್ಕ್ ಮೇಲೆ ಹೋಗುತ್ತೆ. ನಾಲ್ಕು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳ ನಂತರನೇ ಅಥವಾ ಪವರ್ ಮ್ಯಾನ್ ಹುದ್ದೆಗಳ ನಂತರನೇ ಅಸಿಸ್ಟೆಂಟ್ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ ಬರುತ್ತೆ. ಜೂನಿಯರು ಅಸಿಸ್ಟೆಂಟ್ ಹುದ್ದೆ ಆದ ನಂತರ ಜ ಅಪ್ರೆಂಟಿಸ್ ಅದು ಬರುತ್ತೆ. ಡಿಗ್ರಿ ಇಲ್ಲಿ ಐತೆ. ಇದು ಟೆಕ್ನಿಷಿಯನ್ಸ್ ಆದಮೇಲೆ ಆದ ಬಳಿಕ ಜೂನಿಯರ್ ಇಂಜಿನಿಯರಿಂಗ್ ಬರುತ್ತೆ. ಜೂನಿಯರ್ ಇಂಜಿನಿಯರಿಂಗ್ ಆದ ನಂತರ ಅಸಿಸ್ಟೆಂಟ್ ಇಂಜಿನಿಯರಿಂಗ್ ಬರುತ್ತೆ. ಅಸಿಸ್ಟೆಂಟ್ ಇಂಜಿನಿಯರಿಂಗ್ ಆದ ನಂತರ ಇನ್ನೊಂದು ಬರುತ್ತೆ ತಾಲೂಕು ಮಟ್ಟದಲ್ಲಿ ಅಸಿಸ್ಟೆಂಟ್ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಅಂತ ಬರುತ್ತೆ, ಎ ಡಬಲ್ ಇ. ಆ ಹುದ್ದೆವರೆಗೂ ನೀವು ಜೂನಿಯರ್ ಅಸಿಸ್ಟೆಂಟ್ ಆದರೆ ಆ ಹುದ್ದೆವರೆಗೂ ಹೋಗ್ಬೋದು. ಆದರೆ ನೀವು ಒಂದು ಜೂನಿಯರ್ ಸ್ಟೇಷನ್ ಅಟೆಂಡರ್ ಅಥವಾ ಪವರ್ ಮ್ಯಾನ್ ಆಗಿ ಸೆಲೆಕ್ಟ್ ಆದರೆ, ನೀವು ಕಡಿಮೆ ವಯಸ್ಸಿನಲ್ಲಿ ಸೆಲೆಕ್ಟ್ ಆದರೆ ನೀವು ಸುಮಾರು ಅಪ್ರೆಂಟಿಸ್ವರೆಗೂ ಜೂನಿಯರ್ ಇಂಜಿನಿಯರಿಂಗ್ವರೆಗೂ ಹೋಗುವ ಸಾಧ್ಯತೆ ಇದೆ ಅಂತ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿರುವಂಥ ಸಿಬ್ಬಂದಿಗಳು ಕೇಳಿಕೊಂಡು ಈ ಒಂದು ಮಾತು ಹೇಳ್ತಾ ಇದ್ದೇನೆ ನಿಮಗೆ. ಬಹಳಷ್ಟು ಈ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್, ಇದು ಎಲೆಕ್ಟ್ರಿಕಲ್ಗಲ್ಲಿ ಇಂಧನ ಇಲಾಖೆಯಲ್ಲಿ ಬಹಳ ಹುದ್ದೆಗಳು ಬಹಳ ಕೇರ್ಫುಲ್ಲಾಗಿ ಆ್ಯಂಡ್ ಸ್ಯಾಲ್ರಿ ಕೂಡ ಬಾ ಭಾಳ ಅದ್ಭುತವಾಗಿ ಕೊಡ್ತಾ ಇದ್ದಾರೆ. ಈ ಒಂದು ಇಂಧನ ಇಲಾಖೆಗೆ ನೀವು ಸೆಲೆಕ್ಟ್ ಆದರೆ ಒಂದು ನಿಮ್ಮ ಜೀವನವೇ ಬದಲಾಗುತ್ತೆ ಅಂತ ಹೇಳ್ತಾ ಇವು ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ಹುದ್ದೆಗಳ ವರ್ಗೀಕರಣ ಮತ್ತು ಶ್ರೇಣಿ. ಮುನ್ ಮುಂದೆ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರಲು ಪ್ರಯತ್ನ ಮಾಡುತ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.